ಮರುಜೀವ. ವಿಚಿತ್ರ ಚಟವೊಂದು ನನ್ನ ಬೆನ್ನು ಹತ್ತಿದೆ. ಈ ಸಂಜೆಯನ್ನೇ ಮೂಸುತ್ತ ಚಳಿಯ ಬೆನ್ನಿಗೆ ಸಣ್ಣ ಸಣ್ಣ ಹರಳುಗಳ ಹೆಕ್ಕುತ್ತಾ ಕುಳಿತು ಬಿಡುತ್ತೇನೆ. ಎಲೆಯ ಮೈಯ ಮೀಟಿ ಮೀಟಿ ನುಡಿಸುವ ಗಾಳಿ ಎರಡೂ ಕಿವಿಗಳ ಗುಳುಮ್ಮನೆ ನುಂಗೀತೆಂದು ಬೆಚ್ಚಿಬೀಳುತ್ತೇನೆ. ಬೆಳಕಿನ ಬಟ್ಟೆ ಹರಿದು ಚಿಂದಿಯಾಗಿ ಬೆತ್ತಲೆ ಬೀಳುವ ಕತ್ತಲೆಯಿಂದ ಪಾರಾಗಲೆಂದೇ ಓಡಿ ಓಡಿ ಬಕಬಾರಲೆ ಬಿದ್ದು ಬಿಡುತ್ತೇನೆ. ನಕ್ಷತ್ರವೊಂದು ನನ್ನ ನೋಡಿ ಹಲ್ಲು ಕಿಸಿಯುತ್ತಲೇ ಬೆಳದಿಂಗಳ ಪರದೆ ಬೀಳುತ್ತದೆ. ನಕ್ಷತ್ರವೊಂದು ನನ್ನ ನೋಡಿ ಹಲ್ಲು ಕಿಸಿಯುತ್ತಲೇ ಬೆಳದಿಂಗಳ ಪರದೆ ಬೀಳುತ್ತದೆ. ನೋವಿನ ಸೌಂದರ್ಯವ ಸೆರೆ ಹಿಡಿಯುವ ಧೀರ ಕತ್ತಲೆ ಕ್ರಮೇಣ ಕರಗಿ ಕರಗಿ ಹೌದಿಯೊಳಗೆ ಬಿಂದುವೊಂದು ತಳಕ್ಕನೆ ಉದುರಿ ಕನಸಿಗೆ ವಿಜ್ಞಾಪಿಸುತ್ತದೆ ಮುಂದುವರಿಯುವಂತೆ. ಬಿಕ್ಕುವ ರಾತ್ರಿಗಳ ತೆವಳುವ ನರನಾಡಿಗಳ, ಬಿಕ್ಕುವ ರಾತ್ರಿಗಳ ತೆವಳುವ ನರನಾಡಿಗಳ ಇರುಳುಗುರುಳು ಕನಸುಗಳ ಮುಳುಗಿಸಿ ಮುಕ್ತಗೊಳಿಸಿದರೆ ಚಂದ್ರನಿಗೆ ಮತ್ತೆ ಈ ಭೂಮಿಯ ಮೇಲೆ ಅಂತಃಕರಣ ಉಕ್ಕಿ ಬಂದರೆ ಮತ್ತೊಮ್ಮೆ ಹುಟ್ಟಿ ಬರುವೆ, ಮತ್ತೊಮ್ಮೆ ಹುಟ್ಟಿ ಬರುವೆ. ಧನ್ಯವಾದ.